ನಮಸ್ಕಾರ ಗೆಳೆಯರೇ, ನಾನು ನಿಮ್ಮ ಕಾರ್ತಿಕ್. ರಾಯರಾದಂತಹ ಶ್ರೀ ರಾಘವೇಂದ್ರ ಅಜ್ಜನವರ ಸನ್ನಿಧಾನದೊಳಗೆ ನಾವು ನಿಂತಿದ್ದೇವೆ ಈಗ. ಈಗ ನಾನು ಬಂದಿದ್ದು ಸುರತ್ಕಲ್ದಿಂದ ಬಂದಿರ್ತೀನಿ. ಅವರು ಪ್ರತಿ ವರ್ಷ ಇಲ್ಲೇ ಬರ್ತಾ ಇರ್ತಾರ. ಅವ್ರ ಜೊತೆ ನಾನು ಈ ವರ್ಷ ಜಾಯ್ನ್ ಆಗಿದ್ದೀನಿ. ಬರ್ರಿ, ನಾವು ಸುರತ್ಕಲ್ದಿಂದ ಬರುವಂತ ಒಂದಷ್ಟು ವಿಡಿಯೋ ಕ್ಲಿಪ್ಸ್ಗಳದಾವ, ಅಲ್ಲಿಂದ ನಿಮ್ಗೆ ತೋರಿಸ್ತಾ ಬರ್ತೀನಿ ಅಂತ ಬರ್ರಿ. ನಮ್ಮ ಹಿಂದೂ ಸಂಪ್ರದಾಯದ ಪ್ರಕಾರ ಏನಪ್ಪಾ ಅಂತಂದ್ರ, ನಾವು ಎಲ್ಲೇ ದೇವಸ್ಥಾನಕ್ಕ ದೇವರಿಗೆ ಟ್ರಿಪ್ ಆಗ್ಲಿ ಎಲ್ಲಾರು ಹೋಗುವಾಗ ದೇವರ ಹತ್ರ ಹೋಗಿ ಕ್ಯಾಸ ಒಂದು ಪೂಜೆ ಮಾಡಿಸಿ ಗಾಡಿಗೆ ಪೂಜೆ ಮಾಡಿ ಹೊರಡುವಂತ ಒಂದು ಪದ್ಧತಿ. ಹಂಗಾಗಿ ನಾವು ಇಲ್ಲಿ ನಮ್ಮ ಗಾಡಿಗೆ ಪೂಜೆಯನ್ನ ಮಾಡಕತ್ತೀವಿ. ಎಲ್ಲಿ ಬಂದವಪ್ಪ ಅಂತಂದ್ರ ಸುರತ್ಕಲ್ ಹತ್ರ ಕಾಟಿಪಳ್ಳದಲ್ಲಿ ಸ್ವಾಮಿ ಕೊರಗಜ್ಜ ಒಂದು ದೇವಸ್ಥಾನ ಐತಿ. ಅಲ್ಲಿ ಬಂದು ದೇವರಿಗೆ ನಮಸ್ಕಾರ ಮಾಡಿ ಗಾಡಿಗೆ ಅಲ್ಲೇ ಪೂಜೆ ಮಾಡಿದ್ವಿ. ಪೂಜೆ ಮಾಡಿ ಒಂದು ತೆಂಗಿನಕಾಯಿಯನ್ನ ಅಲ್ಲೇ ಒಡೆದ ಕ್ಯಾಸ ಯಾವಾಗ್ಲೂ ಇವ್ರ ಅಲ್ಲಿಂದನ ಜರ್ನಿಯನ್ನ ಶುರು ಮಾಡ್ತಾರಂತ. ಹಾಗೆ ಪ್ರತಿ ವರ್ಷನೂ ಯಾವ ತರ ಮಾಡ್ತಾರೋ ಈ ವರ್ಷನೂ ಅಲ್ಲೇ ಪೂಜೆಯನ್ನು ಮಾಡಿ ಅಲ್ಲಿಂದ ಶುರು ಮಾಡಿದ್ವಿ. ಇವರು ಸ್ವಾಮಿ ಕೊರಗಜ್ಜ ದೇವಸ್ಥಾನ ಕಾಟಿಪಳ್ಳದಲ್ಲಿ ಐತಿ. ಸ್ವಾಮಿ ಕೊರಗಜ್ಜನ ಆಶೀರ್ವಾದ ನಮ್ಮ ನಿಮ್ಮೆಲ್ಲರ ಮೇಲೂ ಇರ್ಲಿ ಅಂತ ಕೆಲಸ ಬೇಡ್ಕೊಳ್ತೀನಿ.
ಸ್ವಲ್ಪ ಜನ ಎಲ್ಲ ಸೇರಿದ್ದಾರೆ ಈಗ. ಇನ್ನೊಂದೊಂದಷ್ಟು ಜನ ಬರೋರಿದ್ದಾರೆ. ಈಗ ಇಲ್ಲಿಂದ ಒಬ್ಬೊಬ್ಬರನ್ನ ಕರ್ಕೊಂಡು ಕರ್ಕೊಂಡು ಕೆಲಸ ಮುಂದೆ ಹೋಗ್ಬೇಕು ನಾವೀಗ.
ಆಗುಂಬೆ ಘಾಟ್ ಹತ್ತೋಕ್ಕಿಂತ ಮೊದಲ ಕೆಳಗಡೆ ಏನು ಹೋಟೆಲ್ಗಳದಾವಲ್ಲ, ಅಲ್ಲಿ ಏನಾರು ಚಾ ಏನಾರು ಸ್ವಲ್ಪ ಸ್ನ್ಯಾಕ್ಸ್ ತಿಂದು ಕ್ಯಾಸ್ ಹತ್ತುನು ಹೋಗುನು ಅಂತ ಕ್ಯಾಸ ನಿಲ್ಸಿದ್ವು. ನಿಲ್ಸಿ ಕ್ಯಾಸ ತಿಂದು ಹೋಗುವಷ್ಟ್ರಾಗ ಫುಲ್ ಕತ್ಲಾಗ್ಬಿಡ್ತು ನೋಡ್ರಿ. ಇಲ್ಲೇ ಏನೂ ಕಾಣವಲ್ತು ಸರಿಯಾಗಿ. ಡೇ ಟೈಮ್ ಬಂದ್ರೆ ಆಗುಂಬೆ ಘಾಟ್ ಒಳಗೆ ಮಸ್ತ್ ವ್ಯೂ ಐತಿ, ನೀವಂತೂ ನೀವು ನೋಡಿರ್ಬೋದು. ಅದನ್ನೆಲ್ಲ ನಿಮ್ಗೆ ವಿಡಿಯೋ ಕ್ಲಿಪ್ನ ತೋರಿಸ್ಬೇಕಂತ ಬಂದಿನ ಕರೆ, ಆದ್ರ ಆಗ್ಲಿಲ್ಲ. ನೆಕ್ಸ್ಟ್ ಟೈಮ್ ಮತ್ತೆ ಯಾವಾಗ್ಲೂ ತೋರಿಸ್ತೀನಂತ.
After many hours later.
ಇಲ್ಲಿಗೆ ಬೆಳಗ್ಗೆ ಒಂದು 4 ಗಂಟೆಗೆ ತಲುಪಿದ್ವಿ ಇಲ್ಲಿ ಮಂತ್ರಾಲಯಕ್ಕೆ. ನಾವು ಇಲ್ಲಿ ಅಡ್ವಾನ್ಸ್ ಬುಕ್ ಮಾಡಿದ್ವಿ. ಅದು ಹೋಟೆಲ್ ಬಂದು ಕಾಮಧೇನು ಲಾಡ್ಜ್ ಅಂತ ಕೆಲಸ. ಇವರ ನಮ್ಮ ಜನ ಎಲ್ಲಾರ ನಮ್ಮ ಮಂಗಳೂರು ಸುರತ್ಕಲ್ದಿಂದ ಎಲ್ಲ ಬಂದವರು. ಲಾಸ್ಟ್ ಟೈಮ್ ನಮ್ಮ ವಿಡಿಯೋದಾಗ ಬಂದಿದ್ರಲ್ಲ ದುಷ್ಯಂತನ ಅಂತ ಕೆಲಸ ಎಲ್ಲ.
ಬಂದು ಎಲ್ಲ ವರ್ಷದ ಗ್ರೂಪ್, ಇವರೆಲ್ಲ ವರ್ಷದ ಗ್ರೂಪ್ ನೋಡಿ, ಇವರೆಲ್ಲ ಫ್ರೆಂಡ್ಸ್ ಅಂತೇಳಿ ಫ್ರೆಂಡ್ಸ್ ಥರ ಎಲ್ಲ ನಾವು ಬರ್ತೇವೆ. ದರ್ಶನ ಮಾಡಿಕೊಂಡು ಬೇರೆ ಎಲ್ಲೂ ಹೋಗೋದಿಲ್ಲ, ಖಾಲಿ ಮಂತ್ರಾಲಯಕ್ಕೆ ಬಂದು ದರ್ಶನ ಮಾಡಿಕೊಂಡು ನಾವು ಹೋಗ್ತೇವೆ.
ಆ್ಯಕ್ಚುಲಿ ಇವರ ಎಲ್ಲ ಫುಲ್ ಪ್ರತಿ ವರ್ಷನೂ ಬರ್ತಾರೆ ಇಲ್ಲೇ ದರ್ಶನಕ್ಕೆ. ನಾನು ಈ ವರ್ಷ ಇವ್ರ ಜೊತೆ ಬಂದಿದ್ದೇನೆ ಇಲ್ಲಿ. ನೋಡುವ, ಈಗ ಬೆಳಗ್ಗೆ ಬಂದ ಕೆಲಸ ತುಂಗಭದ್ರಾ ನದಿ ಒಳಗಡೆ ಸ್ನಾನ ಮಾಡಕ್ಕೆ ಹೋಗಿದ್ವಿ. ಅಲ್ಲಿ ಮೊಬೈಲ್ ತೊಗೊಂಡು ಹೋಗಕ್ಕೆ ಆಗಲಿಲ್ಲ, ಯಾಕಂದ್ರೆ ಎಲ್ಲ ಅಲ್ಲಿ ಸ್ನಾನ ಮಾಡಕ್ಕೆ ಹೋಗ್ಬೇಕಲ್ಲ, ತುಂಬ ಜನ ಇರ್ತಾರೆ. ಹಾಗಾಗಿ ಎಲ್ಲ ಮೊಬೈಲು ಮತ್ತೆಲ್ಲ ಇಲ್ಲೇ ಬಿಟ್ಟು ಹೋಗಿದ್ದೆ ನಾನು. ಮತ್ತೆ ಇಲ್ಲಿ ತುಂಗಭದ್ರಾ ನದಿ ಹತ್ರ ಹೋಗಿ ನಿಮ್ಗೆ ವಿಡಿಯೋದನ್ನ ನಿಮ್ಗೆ ಕ್ಲಿಪ್ ಹಾಕ್ತೇನೆ ಅಂತ ವಿಡಿಯೋ ಮಾಡಿದ್ದನ್ನು. ಇಲ್ಲಿ ಮಂತ್ರಾಲಯದಲ್ಲಿ ಫಸ್ಟ್ ರಾಯರ ದರ್ಶನ ಮಾಡೋಕ್ಕಿಂತ ಮುಂಚೆ ಮಂಚಾಳಮ್ಮ ದೇವಸ್ಥಾನ ಅಂತ ಐತಿ. ಯಾಕಪ್ಪ ಅಂತಂದ್ರೆ ಆ ರಾಯರ ದೇವಸ್ಥಾನ ಮಾಡೋಕ್ಕಿಂತ ಮೊದಲ ಮಂಚಾಳಮ್ಮ ದೇವಸ್ಥಾನವನ್ನ ದರ್ಶನವನ್ನ ಮಾಡ್ಬೇಕಾಗತ್ತಿ. ಏನ್ ರೀಸನ್ಪ ಅಂತಂದ್ರ ಈ ಊರಿಗೆ ಮಂಚಮ್ಮ ಅಂತೇನೋ ಒಂದು ಹೆಸರಿತ್ತಂತ ಮುಂಚೆ. ರಾಯರದೆಲ್ಲ ಇಲ್ಲಿ ಎಲ್ಲ ಇದಾದ್ಮೇಲೆ ಪೌಡೆಲ್ಲ ಆದ್ಮೇಲೆ ಇಲ್ಲಿ ಮಂತ್ರಾಲಯ ಅಂತ ಕೆಲಸ ಹೆಸರು ಬಂದೈತಿ. ಹಂಗಾಗಿ ರಾಯರ ದರ್ಶನಕ್ಕೆ ಹೋಗಿಂತ ಮುಂದಲ ರಾಯರ ದರ್ಶನಕ್ಕೆ ಬರ್ತಾರಲ್ಲ ಅವರು, ಅವ್ರ ಫಸ್ಟ್ನ ರಾಯರ ದರ್ಶನಕ್ಕೆ ಹೋಗ್ಬಿಟ್ರ ಅಮ್ಮನ ಸ್ವಲ್ಪ ಇದಾಕದಂತೆ ಕೆಲಸ. ಅದ್ರ ಸಂಬಂಧ ಆ ರಾಯರನ್ನ ಹೇಳಿದ್ರಂತ, ಏನಂತಂದ್ರ ನನ್ನ ದರ್ಶನ ಮಾಡೋಕ್ಕಿಂತ ಮೊದಲ ಮಂಚಾಳಮ್ಮ ಅವರ ದರ್ಶನ ಮಾಡಿ ಕೆಲಸ ನನ್ನ ದರ್ಶನವನ್ನ ಮಾಡಿ ಅಂತ ಕೆಲಸ ಅವರ ರಾಯರನ್ನ ಹೇಳಿದ್ರಂತ. ಹಂಗಾಗಿ ಆ ಪದ್ಧತಿಯನ್ನ ಈಗ ನಡ್ಸ್ಕೊಂತ ಹೋಗ್ತಾರೆ ಎಲ್ಲಾರು ಇಲ್ಲಿಗೆ. ಇದೆ ಅದು ಮಂಚಾಲಮ್ಮ ದೇವಸ್ಥಾನ.
085122279459429.
ಇವ್ರು ಬರ್ತಾರಲ್ಲ ಪ್ರತಿ ವರ್ಷ, ಅವರು ಉತ್ಸವ ರಾಯರ ಪೂಜೆ ಪಾದ ಪೂಜೆ ಅಂತ ಕೆಲಸ ಪ್ರತಿ ವರ್ಷನೂ ಮಾಡ್ತಾರಂತ. ಹಂಗಾಗಿ ಇವ್ರ ಜೊತೆ ನಾನು ಈಗ ಉತ್ಸವ ರಾಯರ ಪಾದ ಪೂಜೆಯನ್ನ ಮಾಡಕ ರೆಸಿಪ್ಟ್ ತಗೊಂಡ್ವಿ. ಬಟ್ ಅಲ್ಲಿ ಏನ್ ಮಾಡೋದು, ಕೌಂಟರ್ ಒಳಗಡೆ ಒಬ್ಬರ ಇದಾರ, ಲೈನ್ ನೋಡ್ರ ಫುಲ್ ಫುಲ್ ಐತಿ ನೋಡ್ಬೋದು ಇಲ್ಲಿ. ಹಂಗಾಗಿ ಅಲ್ಲಿ ಕೌಂಟರ್ ಒಳಗಡೆ ಇನ್ನೊಬ್ಬರನ್ನ ಕೂರ್ಸಿರ ಭಾಳ ಒಳ್ಳೇದಾಕತಿ. ಯಾಕಂದ್ರೆ ಭಕ್ತರಿಗೆ ಸ್ವಲ್ಪ ಇಲ್ಲಿ ನಿಂತ್ರೆ ಮತ್ತೆ ದರ್ಶನಕ್ಕೆ ಲೇಟ್ ಆಗತ್ತಲ್ಲ, ಹಂಗಾಗಿ ಸ್ವಲ್ಪ ಇನ್ನೊಬ್ರು ಇದ್ರೆ ಚಲೋ ಆಕತ್ತಲ್ಲಿ. ಈಗ ತಗೊಂಡ್ವಿ, ಇನ್ನೊಂದು ಜನ ತಗೊಳಕತ್ತಾರಲ್ಲಿ. ತಗೊಂಡ ತಕ್ಷಣ ಒಳಗಡೆ ಅಲ್ಲಿ ಪಾದ ಪೂಜೆ ಹತ್ರ ಅಲ್ಲಿ ಹೋಗ್ಬೇಕು. ಸಂಕಲ್ಪ ಅಲ್ಲ ಅಲ್ಲಿ,
ಸಂಕಲ್ಪ.
ಸಂಕಲ್ಪ ಅಲ್ಲಿ ಸಂಕಲ್ಪ ಅಂತ ಅಲ್ಲಿ ಹೋಗ್ಬೇಕು ಒಳಗಡೆ. ಬಟ್ ಅಲ್ಲಿ ಒಳಗಡೆ ಮೊಬೈಲ್ ಅಲೌಡ್ ಇಲ್ಲ. ಹಂಗಾಗಿ ನಾ ಅಲ್ಲಿ ಏನೇನು ಹಾಕತ್ಲ ನಿಮ್ಗೆ ಹೇಳ್ತೇನೆ ಅಂತ.
ಸ್ವಲ್ಪ ನಿಮ್ಗೆ ಅರ್ಥ ಮಾಡಿಸ್ತಂತೆಲ್ಲ.
ಉತ್ಸವ ರಾಯರ ಪಾದಪೂಜೆ ಅಂತ ಕೆಲಸ ಏನ್ ನಾ ಹೇಳಿದಿಲ್ಲ, ಸಂಕಲ್ಪ ಮಾಡೋದು ಅಂತ ಕೆಲಸ, ಅದು ಆಕ್ಚುಲಿ ಬಂದ ಸಾಮೂಹಿಕವಾಗಿ ಇರ್ತೈತಿ. ನೋಡ್ಬೋದು ಇಲ್ಲಿ ಎಷ್ಟು ಜನ ಇದಾರಪ್ಪ ಅಂತಂದ್ರ, ನಾವೊಂದ್ ಅಷ್ಟೊಂದ್ 50-100 ಜನ ಇರ್ಬೋದು ಅಂತ ನಾ ಅನ್ಕೊಂಡಿದ್ನೆ. 500ಕ್ಕಿಂತನೂ ಜಾಸ್ತಿ ಜನ ಇದ್ರಲ್ಲಿ ಒಂದೇ ಸಾರಿ ಸಾಮೂಹಿಕವಾಗಿ ಆ ಪೂಜೆಯನ್ನ ಸಂಕಲ್ಪವನ್ನ ಮಾಡ್ತಾರ. ಬೆಳಗ್ಗೆ ನಾವು ಹೋಗುವಾಗ ಇಷ್ಟು ಜನ ಇರ್ಲಿಲ್ಲ, ಬಟ್ ಹೊರಗಡೆ ಬರೋಕ್ ಫುಲ್ ಜನ ತುಂಬಿಟ್ಟಿತ್ತ. ಮತ್ತಿದ ಕಳಸ ನೋಡ್ರಿ, ರಾಯರ್ದೇನ್ ಸನ್ನಿಧಾನ ಗರ್ಭಗುಡಿ ಐತ ಒಳಗಡೆ, ಅದ್ರ ಕರೆಕ್ಟ್ ಮೇಲ್ಗಡೆನ ಕಳಸ ಐತಿ. ಸಂಕಲ್ಪ ಆದ ತಕ್ಷಣ ಒಂದ್ 3 ಪ್ರದಕ್ಷಿಣೆ ಹಾಕ್ಬೇಕಂತ ಕೆಲಸ ಪ್ರದಕ್ಷಿಣೆ ಹಾಕಾಕತ್ತೀವಿ.
ಈಗ ಒಳಗಡೆ ಅದೇನು ಸಂಕಲ್ಪ ಅಂತ ಹೇಳಿದಲ್ಲ ಪಾದ ಪೂಜೆ, ಅದನ್ನ ಪೂಜೆ ಮುಗಿಸ್ ಕೆಲಸ ಡೈರೆಕ್ಟ್ ಮತ್ತೆ ವಾಪಸ್ ಒಳಗಡೆ ದರ್ಶನ ಆಯ್ತಾ. ಅಲ್ಲಿಂದ ಅದೇನು ಟಿಕೆಟ್ ಮಾಡಿಸಿ ರೆಸಿಪ್ಟ್ ಮಾಡಿರ್ತೀವಲ್ಲ ನಾವು, ಅವ್ರಿಗೆ 7 ನಂಬರ್ಗೆ ಡೈರೆಕ್ಟ್ ದರ್ಶನ. ಹಂಗಾಗಿ ಸ್ವಲ್ಪ ದರ್ಶನ ಬೇಗ ಆಯ್ತು. ರಶ್ ನೋಡ್ಬೋದು ನೀವು ಯಾವ ತರ ಐತಿ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ಅಂತ ಸ್ಲೋಗನ್ ಫೇಮಸ್ ರಾಘವೇಂದ್ರ ಸ್ವಾಮಿಗಳದ್ದು. ಈ ದೇವಸ್ಥಾನ ಎದುರುಗಡೆ ಆವರಣದೊಳಗ ಈ ತರ ಬಾಜು ಏನ ಕಂಪೌಂಡ್ ಮಾಡಿದಾರಲ್ಲ, ಗೋಡೆ ಕಟ್ಟಿದಾರ, ಅದ್ರ ಒಳಗಡೆ ಎಷ್ಟ್ ಚಂದ ಮೂರ್ತಿಯನ್ನು ಮಾಡಿದಾರ ನೋಡ್ರಿ. ಎಲ್ಲಾ ದೇವರುಗಳದ ಎಲ್ಲಾ ಐತಿ ಅದ್ರಾಗ ನೋಡ್ಬೋದು. ಎಲ್ಲ ಇದೇನ್ ಫುಲ್ ಆವರಣ ಐತ್ಲಾ, ಈ ಫುಲ್ ಆವರಣ ತುಂಬಾನು ಈ ತರ ಮಾಡಿದಾರ
ಇನ್ನು ಕೆಲವೇ ನಿಮಿಷಗಳಲ್ಲಿ ಪ್ರಾಕಾರದ ಪೂಜಾ ಮಂದಿರದಲ್ಲಿ ಪರಮ ಪೂಜ್ಯ ಶ್ರೀಪಾದಂಗಳವರಿಂದ ಶ್ರೀ ಪೂಜೆ ಪ್ರಾರಂಭವಾಗುತ್ತದೆ.
ನೋಡ್ಬೋದು ಎಷ್ಟ್ ಮಸ್ತ್ ಮಾಡಿದಾರ ನೋಡ್ರಿ.
ಪೂಜೆ ವೀಕ್ಷಿಸುವಂತ ಭಕ್ತರು ಪೂಜಾ ಮಂದಿರದ ಹತ್ತಿರ.
ಮಂತ್ರಾಲಯದಲ್ಲಿ ರಾಯರ ದರ್ಶನ ಮುಗಿಸ್ಕೊಂಡ್ ಕೆಲಸ ಜಸ್ಟ್ ಇಲ್ಲಿ ಪಂಚಮುಖಿ ಆಂಜನೇಯ ಇದಾರಂತ, ಅಲ್ಲಿ ನೋಡಕ್ ಬಂದೇವಿ ಇಲ್ಲಿ. ಅದ್ರದ್ದು ಆಂಧ್ರದೊಳಗ, ಬಟ್ ಪಂಚಮುಖಿ ಆಂಜನೇಯ ಇರೋದು ನಮ್ಮ ಕರ್ನಾಟಕದಾಗ ಐತಿ, ರಾಯಚೂರು ಜಿಲ್ಲೆದೊಳಗ. ಬರ್ರಿ ಹೋಗಿ ಪಂಚಮುಖಿ ಆಂಜನೇಯ ದರ್ಶನ ಮಾಡ್ಕೊಳ್ಳೋಂತ ಮಾಡ್ಕ್ಯಾಸ ವಾಪಸ್ ನೆಕ್ಸ್ಟ್ ಎಲ್ಲಿ ಅಂತ ಹೇಳ್ತೇನೆ ನಿಮ್ಗೆ ಮುಂದೆ.
ಹಾಯ್ ಹಾಯ್ ಮಲ್ಪ್ಲಿ ಬನ್ನಗ.
ಪಂಚಮುಖಿ ಸರ್ವಸಿದ್ಧಿ ಯಂತ್ರಗಳು ತಾಮ್ರದ ಬೀಜ ಎಲ್ಲಿ ಮಾತ್ರ ನೋಡಿ. ಸರ್ವಸಿದ್ಧಿ ಯಂತ್ರ ಬೇಕಾದ್ರೆ ಎಲ್ಲಿ ತಗೊಳ್ಳಿ, ಒಳಗಡೆ ಎಲ್ಲಿ ಮಾತ್ರ ಪಂಚಮುಖಿ ಸರ್ವಸಿದ್ಧಿ ಯಂತ್ರಗಳಿರ್ತವೆ. ಪಾದ ಮುಟ್ಟಿ ನಮಸ್ಕಾರಕ್ಕೆ ಪಂಚಮುಖಿ ಪಾದ, ಪಾದ ಮುಟ್ಟಿ ನಮಸ್ಕಾರ. ಆಂಜನೇಯ, ನರಸಿಂಹ, ಗರುಡ. ಪಂಚಮುಖಿ ಪಾದಗಳು. ಪಾದ ಮುಟ್ಟಿ ನಮಸ್ಕಾರಕ್ಕೆ.
ಆಂಜನೇಯನ ಒಂದು ಮೂರ್ತಿ ಐತಿ ಗರ್ಭಗುಡಿ ಒಳಗಡೆ. ಬಟ್ ಅಲ್ಲಿ ವಿಡಿಯೋ ಮಾಡಕ ಅಲೌಡ್ ಇಲ್ಲ, ವಿಡಿಯೋ ಮಾಡಬಾರ್ದು ಅಂತ ಬೋರ್ಡ್ ಎಲ್ಲ ಹಾಕಿದಾರ. ಹಂಗಾಗಿ ನಿಮ್ಗ ತೋರ್ಸಕ್ ಆಗಲ್ಲ. ಇಲ್ಲಿ ಫೋಟೋ ಮುಖಾಂತರ ತೋರಿಸ್ತೇನೆ ನೋಡ್ರಿ ಅಲ್ಲಿ ಒಳಗಡೆ ಹೋಗಿ.
ಚೂರ್ ಸೈಡ್.
ದೇವಸ್ಥಾನ ಬಾಜು ಒಂದು ದೊಡ್ಡ ಕಲ್ಲು ಐತಿ. ಅದು ಯಾವ ತರ ನಿಲ್ಸಿದಾರಪ್ಪ ಅಂತಂದ್ರ ನೋಡ್ಬೋದು ನೀವು ಅಲ್ಲಿ ಒಂದು ಸಣ್ಣ ಒಂದು ಗುಂಡ್ಕಲ್ ಐತಿ. ಆ ಗುಂಡ್ಕಲ್ ಮೇಲ್ಗಡೆ ನಿಂತದ್ ನೋಡೋದು ಅಂತರ್ಕಿಲಿ ನೋಡ್ರಿ ಹೆಂಗ್ ನಿಂತದ. ಒಂಥರ ವಿಚಿತ್ರನ ಆಗ್ಬೋದ ಅದ, ಅಷ್ಟು ದೊಡ್ಡ ಕಲ್ಲ. ಇಲ್ಲಿ ಇನ್ನೂ ಈ ತರದ್ದು ಬಾಳ ಕಲ್ಲು ಅದಾವು, ಎಲ್ಲ ನೈಸರ್ಗಿಕವಾಗಿನ ಆಗಿದಾವಂತ ಎಲ್ಲ ಅವ. ಎಲ್ಲ ವಿಚಿತ್ರ ನೋಡ್ರಿ ಹೆಂಗೈತಿ. ನಾವೀಗ ಸಣ್ಣ ಹುಡುಗರಿದ್ದಾಗ ಕಲ್ ಮ್ಯಾಗ ಕಲ್ ಇಟ್ ಕ್ಯಾಸ ಆಟ ಆಡ್ತಿದ್ವಲ್ಲ, ಹಂಗ ಇಷ್ಟು ದೊಡ್ಡ ದೊಡ್ಡ ಬಂಡೆ ಕಲ್ಲುಗಳು ದೊಡ್ಡ ದೊಡ್ಡ ಅದಾವ ಇವ. ಈ ಕಲ್ಲುಗಳನ್ನ ನಾವೇನ ಇಡ್ತಿದ್ವಲ್ಲ ಆ ತರ ಇಟ್ಟಂಗ ಆಗೈತಿ ನೋಡ್ರಿ ಇದೆಲ್ಲ. ಇದು ಹೆಂಗೈತಿ ನೋಡ್ರಿ ಪ್ರಕೃತಿ ವಿಸ್ಮಯ. ಈ ಒಂಥರ ನಾವು ಮಕ್ಕಳುವಾಗ ದಿಂಬನ್ನ ಯೂಸ್ ಮಾಡ್ತೀವಲ್ಲ ಆ ತರ ಇದ ಹಾಸಿಗೆ ದಿಂಬಿನ ತರ ಇರೋದಕ್ಕ ಹಾಸಿಗೆ ದಿಂಬು ಅಂತ ಕರೀತಾರೆ ಇದನ್ನ. ಆಂಜನೇಯ ದೇವಸ್ಥಾನ ಹಿಂದ್ಗಡೆ ಒಂದು ಅಮ್ಮನವರ, ಚಾಮುಂಡಿ ಅಮ್ಮನವರದೊಂದು ದೇವಸ್ಥಾನ ಐತಿ. ಅದೊಂದು ಬಂಡೆ ಕಲ್ಲು, ದೊಡ್ಡ ಕಲ್ಲುಗಳ ನಡಕ್ ಐತಿ ಆ ದೇವಸ್ಥಾನ. ಅಲ್ಲೇನಪ್ಪಾ ಅಂತಂದ್ರ ಆ ಬಂಡೆ ಕಲ್ಲು ಇದಾವಲ್ಲ, ಅಲ್ಲಿ ದುಬ್ಬ ಅಂದ್ರ ಬೆನ್ನನ್ನ ಉಜ್ಜಿ ಕ್ಯಾಸ ನಮಸ್ಕಾರ ಮಾಡುವಂತ ಪದ್ಧತಿ ಐತಿ. ಅಲ್ಲೆಲ್ಲ ಹೇಳಿದ್ರು ನಮಗ, ಹಂಗ ನಾವು ಮಾಡಿದ್ವು.
ಬಿಸಿಲಂತೂ ಅನಾಹುತ ಐತಿ, ನೋಡ್ಬೋದು ನೀವು ಇಲ್ಲೇ. ನನಗಂತೂ ಕಣ್ಣು ಓಪನ್ ಮಾಡಕ್ಕಾಗತ್ತಿಲ್ಲ, ಹಂಗೈತಿ. ಪಂಚಮುಖಿ ಆಂಜನೇಯ ಇದಾರಲ್ಲ, ಅವ್ರದ ಪಾದರಕ್ಷೆಗಳನ್ನ ಇಲ್ಲಿ ಇಟ್ಟಾರ. ನೋಡ್ಬೋದು ನೀವು, ದೊಡ್ಡ ದೊಡ್ಡ ಅದಾವ. ಅವನ್ನ ಇಲ್ಲಿ ಗರ್ಭಗುಡಿ ಒಳಗೆ ಇಟ್ಟ ಕೆಲಸ ಪೂಜೆಯನ್ನ ಮಾಡ್ತಾರ. ನೋಡ್ಬೋದು ನೀವು ಎಷ್ಟು ದೊಡ್ಡ ಅದಾವ ಅಂತ ಕೆಲಸ. ಹನುಮಂತನ ಪಾದರಕ್ಷೆಗಳನ್ನ ಅಷ್ಟು ದೊಡ್ಡದಾವ ಅಂತಂತಂದ್ರ ಹನುಮಂತ ಎಷ್ಟು ದೊಡ್ಡ ಇರ್ಬೋದು ಅನ್ನೋದು ಊಹಿಸ್ಕೊಳಕನು ಆಗಲ್ದಂಗ ಆಗೈತಿ. ಯಾಕಂತಂದ್ರ ಅಷ್ಟು ದೊಡ್ಡದಾವ ಪಾದರಕ್ಷೆಗಳ. ಇಲ್ಲಿ ಎಲ್ಲ ದರ್ಶನ ಆಯ್ತು. ಇನ್ನು ನಾವು ಇನ್ನ ಬಿಚ್ಚಲೆ ಶ್ರೀ ರಾಘವೇಂದ್ರ ತೀರ್ಥರ ಬೃಂದಾವನಕ್ಕ ಹೋಗತ್ತೀವಿ. ಅಲ್ಲಿ ಹೋಗಿ ಅಲ್ಲಿ ವಿಡಿಯೋ ಕ್ಲಿಪ್ಸ್ ಎಲ್ಲ ನಿಮಗೆ ತೋರಿಸ್ತೇನೆ, ಬರ್ರಿ. ಶ್ರೀ ಪಾದರಾಯರು ಪ್ರತಿಷ್ಠಾಪನೆ ಮಾಡಿದಂತಹ ಶ್ರೀ ಉಗ್ರ ನರಸಿಂಹ ದೇವರಂತ ಇಲ್ಲಿದ. ಇವರು ಪ್ರತಿ ಸಲಾನು ಹೋಗುವಂತ ಪ್ಲೇಸ್ಗಳೆಲ್ಲ ಅದು ಈಗ ಒಂದು ಮೂರು ಪ್ಲೇಸ್ ನೋಡಿದ್ದು. ಇಲ್ಲಿಂದ ಏನು ವಾಪಸ್ ನಮ್ಮ ರೂಮ್ ಮಾಡಿದ್ವಲ್ಲ, ರೂಮಿಗೆ ಹೋಗಿ ಸ್ವಲ್ಪ ರೆಸ್ಟ್ ಮಾಡಿ ಸಾಯಂಕಾಲ ಸ್ವಲ್ಪ ರಥೋತ್ಸವ ಇರ್ತೈತಲ್ಲ, ಅದನ್ನು ಮುಗಿಸ್ಕೊಂಡು ವಾಪಸ್ ಹೋಗೋದು.
ಮಂತ್ರಾಲಯದೊಳಗ ಎಲ್ಲಿ ನೋಡ್ತಿರಲ್ಲಿ ಸುತ್ತಾಡಕ ಒಂದ್ ಸ್ವಲ್ಪ ಭಾರಿ ಮನಸ್ಸಿಗೆ ನೆಮ್ಮದಿ ಸಿಗ್ತತಿ. ಯಾಕಪ್ಪ ಅಂತಂದ್ರ ಎಲ್ಲಿ ಯಾವ ಗೋಡೆ ಒಳಗ್ ನೋಡಿದ್ರು ಸಹ ಏನಾದ್ರು ಒಂದು ಚಿತ್ರವನ್ನ, ಅಂದ್ರೆ ನಮ್ದೊಂದು ಹಿಂದೂ ಧರ್ಮದ ಏನಾದ್ರು ಒಂದು ಚಿತ್ರವನ್ನು ಬಿಡಿಸಿದ್ದಾರೆ ಎಲ್ಲಾ ಕಡೆ. ನೋಡಾಕ ಭಾರಿ ಖುಷಿ ಆಕತಿ. ಈ ಮಂತ್ರಾಲಯದೊಳಗ ನಾವು ಗಾಡಿ ಒಳಗ ಅಡ್ಡಾಡೋಕ್ಕಿಂತ ನಡ್ಕೊಂತ ಅಡ್ಡಾಡೋದ್ರೊಳಗ ಭಾರಿ ಮಜಾ ಸಿಗ್ತತಿ. ಯಾಕಪ್ಪ ಅಂತಂದ್ರ ನೋಡ್ಬೋದು ನೀವು ಎಷ್ಟ್ ಚಂದ ಐತೆಲ್ಲ. ಒಂಥರ ಇಲ್ಲಿ ವೈಭವ ಬೇರೆ ಅಲ್ಲ ಇಲ್ಲಿದ.